Mango juice, sorry, apple juice.
ಏನು ಜ್ಯೂಸು?
ಆ್ಯಪಲ್. ಒಂಚೂರು ಲಿಕ್ವಿಡ್ ಹಾಕಿಲ್ಲ ಇದಕ್ಕೆ, ಒಂಚೂರು ನೀರು ಹಾಕಿಲ್ಲ. ಬರೀ ಹಾಲು, ಆ್ಯಪಲ್, ಸ್ವಲ್ಪ ಶುಗರ್. ನಿನಗೆ ನಾನು ಶುಗರ್ ಹಾಕೊಂಡಿಲ್ಲ.
ನೀನು ಶುಗರ್ ಹಾಕೊಂಡಿಲ್ಲ, ನನಗೆ ಮಾತ್ರ ಸಕ್ಕರೆ ಹಾಕ್ತೆ.
ಕುಡಿದು ನೀನು ಆಮೇಲೆ ಸಪ್ಪೆ ಅಂತೀಯಲ್ಲ, ಇದಕ್ಕೆ 80 ರೂಪಾಯಿ ಆಗುತ್ತೆ. ಸರಿ, 70 ರೂಪಾಯಿ.
ನೋಡಿ, ನನ್ನ ಮಗ ನನಗೋಸ್ಕರ apples🍎 juice ಮಾಡ್ಕೊಂಬಂದವನೇ, ಕುಡ್ದು ನೋಡ್ತೀನಿ.
ಕೊಡ.
ಈ ಹಾಲು ಹಾಕಿದ್ದೀನಿ,
ಬರೀ ಹಾಲು.
ಹಸಿ ಹಾಲು.
ಇಲ್ಲ,
ಚೆನ್ನಾಗೈತೆ.
ಚೂರು ನೀರು ಹಾಕಿಲ್ಲ.
ಬೆಳಗ್ಗೆಯಿಂದ 3 ಕಾಸು ಕೆಲಸ ಮಾಡಿಲ್ಲ ಈ ನನ್ನ ಮಗ. ಈಗ ಒಂದು ಕಲ್ಲಂಗಡಿ ಏನಾಯಿತು ಬೆಳಗ್ಗೆಯಿಂದ, ಈಗಾಗಲೇ ತಿಂದು ಮುಗಿಸ್ಬಿಟ್ಟು ಹೋಗೋನೆ. ಆಮೇಲೆ ಈಗಾಗಲೇ 2 ಆ್ಯಪಲ್ ತೊಗೊಂಡೋಗಿ ಇದೇನೋ ಮಾಡ್ಕೊಂಬಂದು ತಿಂದವನೆ. ಆಮೇಲೆ ನೆಕ್ಸ್ಟು ಮೊಟ್ಟೆ ರೆಡಿ ಮಾಡ್ತಾವನೆ. ಮೊಟ್ಟೆ ಹಾಕೊಳ್ಳೋಕ್ಕೆ ಅದೇನು ಹಾಕೋತಾನೋ ಏನೋ ಗೊತ್ತಿಲ್ಲ, ಬೇಯಿಸಿ ತಿಂತಾನೋ ಇಲ್ಲ ಹಾಗೆ ತಿಂತಾನೋ ಗೊತ್ತಿಲ್ಲ. ಮೊಟ್ಟೆ ರೆಡಿ. ಆಮೇಲೆ ನೆಕ್ಸ್ಟು
ಚಿಕನ್.
ಚಿಕನು. ಎಲ್ಲ ಪ್ರೋಟೀನ್ ಬೇಕು, ಪ್ರೋಟೀನ್ ಬೇಕು, ಪ್ರೋಟೀನ್ ಬೇಕು.
ಹೇಗೈತೆ ಮ್ಯಾಂಗೋ? ಆಚಾರ ಆ್ಯಪಲ್
ಇದು ಒಂಚೂರು ಎಣ್ಣೆ ಹಾಕಿ ರೆಡಿ ಮಾಡಿದ್ರೆ ನಂಗೆ ಬೇಡ, ಇದು ಎಣ್ಣೆ ಹಾಕಿದಿ ಅಂತಾನೆ.
ಗ್ಲಾಮರ್ ಮೇಂಟೈನ್ ಮಾಡ.
ಗ್ಲ್ಯಾಮರ ತೋರ್ಸು ನಿನ್ನ ಗ್ಲ್ಯಾಮರ. ತಿರುಕೋ, ಎಲ್ಲಿ ಗ್ಲ್ಯಾಮರ? ಕೆಲಸ ಮಾಡುವಂತ ಅಂದರೆ ಮಾತ್ರ ಮೈ ಬಗ್ಸಲ್ಲ. ಈ ಅದು ಇದು ತಿನ್ನಬೇಕು ಅಂತ, ತಿನ್ನೋದು ಅಂತ ಅಂದ್ರೂ ಅದು ಇದು ತಿನ್ನಲ್ಲ. ಎಲ್ಲ ನನಗೆ ಆ ಪ್ರೋಟೀನ್ ಬೇಕು, ಈ ಪ್ರೋಟೀನ್ ಬೇಕು.
ಹೆಂಗೈತೆ? ಹೆಂಗೈತಮ್ಮ?
ಚೆನ್ನಾಗಿದೆ ಅಂತ ಹೇಳಿಲ್ವ ಆವಾಗಲೇ?
ನಾವು ಮಾಡಿದ್ಮೇಲೆ ಚೆನ್ನಾಗಿರುತ್ತೆ. ಮನಸ್ಸಿಂದ ಕುಕ್ ಮಾಡಬೇಕು, ಅವಾಗ ಎಲ್ಲ ಚೆನ್ನಾಗಿ ಬರುತ್ತೆ.
ಸಣ್ಣಾಗಬೇಕು ಅಂದರೆ ಮೇಯ್ನ್ ಫುಡ್ ಏನು ತಗೋಬೇಕು, ತಿನ್ನಬೇಕು,
ಮೇಯ್ನ್ ಫುಡ್ಡು ಏನು ತಿನ್ಬೇಕಲ್ಲ, ಏನು ಬಿಡ್ಬೇಕಂತ ಕೇಳು.
ಏನು ಬಿಡಬೇಕು?
ಡೀಪ್ ಫ್ರೈ ಬಿಡಬೇಕು. ಎಣ್ಣೆಲಿ ಕರ್ದಿರ್ತಾರಲ್ಲ ಐಟಮು, ಅದು ಬಿಡಬೇಕು.
ಆಮೇಲೆ ಆಮೇಲೆ ಏನು ತಿನ್ನಬೇಕು ಅತಿ ಹೆಚ್ಚಾಗಿ?
ಹಣ್ಣು, ಫ್ರೂಟು.
ಹಣ್ಣಂದ್ರೂ ಒಂದೇ, ಫ್ರೂಟ್ ಅಂದ್ರೂ ಒಂದೇ ಹೇಳು.
ಸರಿ, ಹಣ್ಣು, ವೆಜಿಟೇಬಲ್ಲು
ಹ್ಞೂ
ಸ್ವಲ್ಪ ಲಿಮಿಟಲ್ಲಿ ತಿನ್ನಬೇಕು.
ಹ್ಞೂ
ಇಷ್ಟು ತಿನ್ನಬಾರ್ದು, ಅನ್ನ ಐತೆ ಅಂತ ಇಷ್ಟು ತಿನ್ನಬೇಕು.
ಹ್ಞೂ ಹಾಂ, ಆಮೇಲೆ ನಾನ್ ವೆಜ್ಜಲ್ಲಿ?
ನಾನು ಚಿಕನ್ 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 ಸಾಂಬಾರು ಹಾಕೊಂಡು ಉಯ್ಕೊಳ್ಳೋದು ತಿನ್ನೋದಲ್ಲ. ಚಿಕನ್ನ ಮಾಡ್ಕೊಳ್ಳೋ ಪ್ರೊಸೀಜರೇ ಬೇರೆ ಥರ ಇರುತ್ತೆ, ಆ ಥರ ಮಾಡ್ಕೊಂಡು ತಿನ್ನಬೇಕು.
ಏನೇನು ಮಸಾಲೆ ಹಾಕಬೇಕು ಚಿಕನ್ಗೆ?
ಅದು ನಾನೇನು ಹಾಕಲ್ಲ, ಹಂಗೆ ಮಾಡ್ಕೊತೀನಿ. ನಂದೆಲ್ಲ ಕೇಳ್ಬೇಡ.
ಮಸಾಲೆ ಹಾಕೊಂಡು ತಿನ್ನಬಾರ್ದು ಮಟನ್
ಅಂದರೆ ಈಗ ಸಾಂಬಾರು ಅಂದರೆ ಸಾಂಬಾರನ್ನೇ ಉಯ್ಕೊಂಡು ಚಿಕನ್ ಎರಡೆರಡು ತಿನ್ಬಿಟ್ರೆ ಚಿಕನ್ ಆಗೋಯ್ತು, ಹಂಗಲ್ಲ. ನೀಟಾಗಿ ಮಾಡ್ಕೊಂಡು ನೀಟಾಗಿ
ಮಸಾಲೆ ಹಾಕೋಬಾರ್ದು.
ಆಮೇಲೆ ಇದು ಮಟನ್ನು.
ಮಟನ್ ತಿನ್ನಬಾರ್ದು.
ಫಿಶು?
ಫಿಶ್ ತಿನ್ಬೋದು.
ಇದು ಡಯಟ್ ಫುಡ್ಡು.
ಹ್ಞೂ.
ದಿನ ಎಷ್ಟೆಷ್ಟು ತಿಂದಿ ನೀನು ಕಲ್ಲಂಗಡಿಯ?
ದಿನ ಒಂದು ಹೋಯ್ತದೆ, ಅದಕ್ಕೆ ಒಂದು 70 ರೂಪಾಯಿ.
ಏನೇನು ತಿಂದಿ ಡೈಲಿ?
ಹ್ಞೂ.
ಸೌತೆಕಾಯಿ, ಚಿಕನ್ನು,
ಕಲ್ಲಂಗಡಿ ಹಣ್ಣು.
ಹ್ಞೂ. ಇದಕ್ಕೆ ನಾವು ದುಡಿತಾ ಇರೋದೆಲ್ಲ ಹೋಯ್ತದೆ. ಕೆಲಸ ಮಾಡು ಅಂತ ಅಂದ್ರೆ ಮಾತ್ರ ಹಂಗೆ ಬರ್ತೀನಿ, ಹಿಂಗೆ ಬರ್ತೀನಿ, ಆಮೇಲೆ ಬರ್ತೀನಿ, ಈಗಾಗಲ್ಲ ಆಮೇಲೆ ಆಗಲ್ಲ ಅಂತಾನೆ. ಅದೇ ಇವನು ಖರ್ಚು ಮಾಡೋಕ್ಕೆ ಮಾತ್ರ ಇವಾಗಲೇ ಒಂದು ಕ್ಷಣದಲ್ಲೇ ಆಗಬೇಕು ಅಂದರೆ ಆಗ್ಬಿಡ್ಬೇಕು. ಇನ್ನೂ ಎಷ್ಟೊಂದು ಕೆಲಸಗಳವೆ ನೋಡಿ, ಕಸ ಹೊಡೆದಿಲ್ಲ, ಇನ್ನೂ ಇಲ್ಲಿ ತಟ್ಟೆ ಒರೆಸಿಲ್ಲ, ಇನ್ನೂ ಏನು ಕ್ಲೀನ್ ಮಾಡಿಲ್ಲ, ನಾನು ಅಲ್ಲಿ ಪಾತ್ರೆ ತೊಳೆದಿಲ್ಲ, ಶೋರೂಮ್ ಕ್ಲೀನ್ ಮಾಡಿಲ್ಲ.
ಏನು ಕೆಲಸ? ಏನು ಕೆಲಸ ಇಲ್ಲ. ಪಾತ್ರೆ ತೊಳ್ಕೊತೀನಿ.
ಈ ನನ್ನ ಮಗ ಎಲ್ಲ ಸುತ್ತಾಡ್ಕೊಂಡು ಈಗ ಬಂದ. ಒಂದು ಮೊಟ್ಟೆ ಹಾಕ್ತೆ ತಿಂದ್ಬಿಟ್ಟು ಓಡಾಡ್ತಾವನೆ. ಹ್ಞೂ.
ಓ, ವಾಟರ್ ಮೆಲನ್ ತಿನ್ಕೊಂಬಿಟ್ಟಿದ್ಯಾ?
ಬೆಳಗ್ಗೆ ಪಾತ್ರೆ ತೊಳ್ಕೊಡ್ತೀನಿ ಅಂತ ಹೋದವನು ಇವಾಗ ಬಂದವನು. ಬಾ ತೊಳಿ ಬಾ ಪಾತ್ರೆ. ಏನು ನಿಂದು ಗೋಳು? ತೊಳಿ ಪಾತ್ರೆನಾ?
ತೊಳಿತೀನಿ ನಾನು.
ಇಲ್ಲ ನಾನು ತೊಳಿತೀನಿ, ಹೋಗಿಲ್ಲ ನನ್ನ ಕೆಲಸ ಮಾಡೋಕೆ ಹೋಗಿ.
ನಾನು ತೊಳಿತೀನಿ ಬಿಡು.
ಬೆಳಗ್ಗೆಯಿಂದ ಪಾತ್ರೆ ತೊಳ್ಕೊಡ್ತೀನಿ ಪಾತ್ರೆ ತೊಳ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಇವಾಗ ಬಾಗ್ಲಾಗ ನೀರು ಹಾಕ್ತಾವನೆ, ಪಾತ್ರೆ ನಾನು ತೊಳಿಬೇಕಂತೆ ಅಂತ ನನ್ನ ಮಗ. ಇಂಥ ಕಂತ್ರಿ ನನ್ನ ಮಗ ಅವನು. ಇಲ್ಲಿ ಬಾ, ಇಲ್ಲಿ ಬಾ, ಅಲ್ಲಿ ಕಾಣಲ್ಲ ನಿನ್ಗೆ, ಆ ಕಡೆಯಿಂದ ಬರೋರು. ಆಮೇಲೆ ನನ್ನ ಮಗ ಪಾತ್ರೆ ತೊಳಿತೀನಿ ಅಂದ್ಬಿಟ್ಟು ಉಬ್ಬಿಸ್ಬಿಟ್ಟು ಬೆಳಗ್ಗೆನ ನಾನು ತೊಳ್ಕೊಡ್ತೀನಿ ತೊಳ್ಕೊಡ್ತೀನಿ ಅಂತ ಇವಾಗ ನಾನೇ ತೊಳೆಯೋ ಥರ ಮಾಡ್ದೆ. ಈ ನನ್ನ ಮಗ ಮಸಾಜ್ ಮಾಡಲಿ ಅಂತ ಮಲ್ಕೋತಾವನೆ. ಹಾಲೇ ಕುಡಿಯಲ್ಲ ನಮ್ಮ ಬೆಕ್ಕು, ಯಾಕೆ ಅಂತ ಗೊತ್ತಿಲ್ಲ. ಬರೀ ಇಲಿ, ಹೊರಗಡೆ ಹೋದರೆ ಇಲಿ ತಿನ್ಕೊಬತ್ತಾನೆ, ಇಲ್ಲಿಗೆ ಬಂದರೆ ಮೊಟ್ಟೆ ತಿಂತಾನೆ. ಡೈಲಿ 2-3 ಮೊಟ್ಟೆ ತಿಂತಾನೆ. ಹಾಲು ಕೊಟ್ಟರೆ ಹಾಲನ್ನೇ ಕುಡಿಯಲ್ಲ, ಹಂಗೆ ಇಟ್ಬಿಡ್ತಾನೆ ಅದನ್ನ. ಮೊಟ್ಟೆ ರಾಜ ಇಲಿ ರಾಜ ಆಗ್ಬಿಟ್ಟವನೆ. ನಮ್ಮ ಅಂಗಡೀಲಿ ಇಲಿ ಇಲ್ಲ, ಹೊರಗಡೆ ಹೋಗಿ ತಿನ್ಕೊಬತ್ತಾನೆ ಅಷ್ಟೆ. ಈಗ ಪಾತ್ರೆ ತೊಳೆಯೋಣ.
ಅಮ್ಮ, ಯಾವ್ದಾರು ವಿಡಿಯೋ ಬಂದೈತಮ್ಮ ನಿನ್ನ ಫೋನ್ಗೆ?
ಯಾವುದೂ ಇಲ್ಲ. ಇವಾಗ ಅಂಗಡೀಲಿ ಕೆಲಸ ಮುಗಿಸ್ಕೊಂಡು ಅಂಗಡೀಲಿಂದ 6:30 ಆಗಿರ್ಬೇಕು ಇವಾಗ, 6:30 7 ಗಂಟೆ ಆಗಿದೆ. ಬರಬೇಕಾದ್ರೆ ಸೊಪ್ಪು ತಗೊಂಬಂದಿದೆ, ಸೊಪ್ಪು ಬಿಡಿಸಿ ಇವಾಗ ತೊಳೆದಿಟ್ಬಿಟ್ಟು ಆಮೇಲೆ ಮುಂದಿನ ಕೆಲಸ ಮಾಡೋವ ಅಂತ. ಇದು ಕಿಲ್ಕಿರೆ ಸೊಪ್ಪು ತಗೊಂಬಂದಿದ್ದೀನಿ. ಸೊಪ್ಪು ಮತ್ತು ಮೊಟ್ಟೆ ಎರಡೂ ಹಾಕಿ ಹಂಗೆ ಹುರಿಯೋಣ ಅಂತ ಅಂದ್ಬಿಟ್ಟು. ಸಾಂಬಾರಿದೆ, ಸ್ವಲ್ಪ ಸಾಂಬಾರಿದೆ, ಅದ್ರ ಜೊತೆಗೆ ನಂಚ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಸೊಪ್ಪು ಮತ್ತು ಮೊಟ್ಟೆ ಎರಡೂ ಹಾಕಿ ಡೈರೆಕ್ಟ್ ಹಂಗೆ ಸೊಪ್ಪು ಹಾಕಿ ಹುರಿಯೋಣ ಅಂತ ಅಂದ್ಬಿಟ್ಟು ಅದನ್ನೇನು ಬೇಯಿಸ್ಕೊಳ್ಳಲ್ಲ. ಅದಕ್ಕೊಂದೆರಡು ಈರುಳ್ಳಿ ಹಚ್ಕೊತಾ ಇದ್ದೀನಿ. ಈರುಳ್ಳಿ ಹಚ್ಕೊಂಡು ಸೊಪ್ಪು ಹಚ್ಕೊಂಡು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ.
ಇದನ್ನು ಬೇಯಿಸೋದೇನು ಬೇಡ, ಸಣ್ಣ ಕಚ್ಕೊಂಡು ಅದನ್ನು ಡೈರೆಕ್ಟಾಗಿ ಒಗ್ಗರಣೆ ಹಾಕ್ಕೊಂಡ್ರೆ ಅಷ್ಟೇ ಸಾಕು. ಇದಕ್ಕೂ ಅಷ್ಟೇ ಏನೂ ಹಾಕಲ್ಲ, ಒಂದೆರಡು ಈರುಳ್ಳಿ ಹಾಕ್ತಾಯಿದ್ದೀನಿ ಅಷ್ಟೇ. ಅದಕ್ಕೂ ಮುಂಚೆ ಮುದ್ದೆ ಬೆಂದಿತ್ತು, ಮುದ್ದೆನ ತಿರುಗಿ ಇಟ್ಬಿಟ್ಟು ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದೆರಡು ಮೆಣಸಿನ್ಕಾಯಿ, ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿ, ಅದಕ್ಕೆ ಮೇಲೆ ಸೊಪ್ಪು. ಇದು ಚೆನ್ನಾಗಿ ಬೆಂದ ಮೇಲೆ ಮೊಟ್ಟೆ ಹಾಕಿ ಲಾಸ್ಟಲ್ಲಿ ಮೊಟ್ಟೆ ಹುರಿತೀನಿ ಅಷ್ಟೇ. ಮಧ್ಯದಲ್ಲಿ ನನ್ನ ಮಗ ಬಂದ, ಮಧ್ಯಾಹ್ನ ಚಿಕನ್ ಮಾಡ್ಕೊಂಡಿದ್ದ, ಅದನ್ನು ಇವಾಗ ಗ್ಯಾಸ್ ಮೇಲೆ ಹಂಗೆ ಬಿಸಿ ಮಾಡ್ತಿದ್ದೆ ನಾನು. ಆಯಿಲ್ ಹಾಕಲ್ವಲ್ಲ, ಪುನಃ ಅದನ್ನು ಬಿಸಿ ಮಾಡೋಕ್ಕಿಟ್ಟರೆ ತಳ ಹಿಡಿಯುತ್ತೆ ಅಂದ್ಬಿಟ್ಟು ಹಾಗೆ ಫ್ರೈ ಮಾಡ್ತಾನೆ.
ಅಲ್ವಾ? ಅವಳಿಗೊಂಥರ ಇದಾಗುತ್ತೆ ಈಗ, ಬೇಜಾರಾಗುತ್ತೆ ಅವಳಿಗೆ ಅಂತ.
ಮಧ್ಯಾಹ್ನ ಕರ್ನೇರ ಊಟ, ಇವಾಗ ಮನೆ ಊಟ.
ಮನೆ ಊಟ, ಮುದ್ದೆ ಊಟ ಕರ್ನಾರೆಲ್ಲ.
ಮೂರು
ನಾನು ಮುದ್ದೆ ಕೋಟಿ ಗೊಜ್ಜು ಮಾಡ್ತೀನಿ, ರೈಸ್ ತಿಂದಿಲ್ಲ.
ದಿನದ ಸಾಂಬಾರು, ಅದಕ್ಕೆ ಸೊಪ್ಪು ಮೊಟ್ಟೆ ಪಲ್ಯ.
ಫ್ರಿಡ್ಜಲ್ಲಿಟ್ಟು 3 ದಿನ ತೆಗೆದೊಳ.
ಏನು
ಸ್ವಲ್ಪ
ಫ್ರಿಡ್ಜಲ್ಲಿಟ್ಟು 3 ದಿನ ತೆಗೆದೊಳ.
ಒಂದು ಸೇರು?
ಫ್ರಿಡ್ಜಲ್ಲಿಟ್ಟು 3 ದಿನ ತೆಗೆದೊಳ ಅಂದೆ.
ವಾ, ಎಸೆಯಕ್ಕಾಗದ ಅಷ್ಟೆಲ್ಲ ಖರ್ಚು ಮಾಡಿ ಮಾಡ್ಬಿಟ್ಟು. ಏನು ನನ್ನ ಮಗನೇ ಒಂದು ಸೊಪ್ಪು ಮಾಡಕ್ಕೆ ಕೊಡಲ್ಲ, ಒಂದು ತರಕಾರಿ ಮಾಡಿದ್ರೆ ಹಿಂಗೆ ಸಾಂಬಾರೆಲ್ಲ ಬಳ್ಕೊಂತಾರೆ. ಒಂದು ಸೊಪ್ಪು ಮಾಡಿದ್ದೀನಿ, ಎಲ್ಲ ಬಳ್ಕೊತ
ತೊಳೆದೀನಿ. ಕೊಡ್ತೀನಿ ಬಾ.
ಇಲ್ಲೇ ಅದೇ ಆ ತರಕಾರಿ, ಇದು ಸಾಂಬಾರಲ್ಲಿ ತರಕಾರಿ ಹಾಕಿದ್ರೆ ತರಕಾರಿ ಫುಲ್ ಎಲ್ಲ ಬಳ್ಕೊಬಿಡ್ತಾನೆ. ಈಗ ಸೊಪ್ಪು ಮಾಡೀನಿ, ಸೊಪ್ಪೆಲ್ಲ ಬಳ್ಕೊಂಡು ತಿಂತವನೆ.
ಹ್ಞೂ ಹ್ಞೂ
ರಾಮ
ಬೇಡ ಬೇಡ, ಈಗ ಹಾಕೊಬಿಟ್ಟು ವಾಪಸ್ ಕೊಡು.
ಇನ್ನೇನು ಮತ್ತೆ ಇನ್ನೇನು ಮಾಡಿದ್ರೆ
ನಂಗೆ ಆಡಿದ್ರು, ನೀನಂಗೆ ಆಡೋದಕ್ಕೆ ನಾನು ಹಂಗೆ ಆಡು.
ಬಂದ ಬೇಡ ನಂಗೆ.
ತಿಂದಾದ್ಮೇಲೆ
ಬಾ
ಕುತ್ಕೊಳ್ಳಿ ಕುತ್ಕೊಳ್ಳಿ, ಸಾಕು ನನಗೆ ಜಾಗ, ಸಾಕು ಸಾಕು.
ಬಾ ಬಾ ಇಲ್ಲಿ ಬಾ, ಪ್ಲೇಟ್ ಬಾ.
3 ದಿನದ ಸಾಂಬಾರು, 3 ದಿನದ ಸಾಂಬಾರು ಅಂತಾರೆ. 3 ದಿನದಾಗ್ಬಿಟ್ರೆ ಅಷ್ಟೊಂದು ಸಾಂಬಾರಿತ್ತು, ಎಸ್ಬಿಡೋಕ್ಕಾಗದ. ನಿನ್ನೆ ದಿನ ಅಲ್ಲ, ಮೊನ್ನೆ ಚಿಕನ್ ಅಲ್ಲ ಫಿಶ್ ಸಾರು,
ಫಿಶ್ಶು.
ಮೀನು ತಂದಿದ್ರು ಮೊನ್ನೆ. ನಿನ್ನೆ
ನೆನ್ನೆನೇ ಮೀನು.
ನಿನ್ನೆ ಅಲ್ಲ ಮೊನ್ನೆ,
ಮೊನ್ನೆ.
ನೆನ್ನೆನೂ ಅದನ್ನೇ ತಿಂದರು, ನೆನ್ನೆನೂ ಅದನ್ನೇ ತಿಂದರು ಮೀನು ಸಾರು.
ನೆನ್ನೆ, ಹಾಂ, ನೆನ್ನೆ ಅದೇ.
ಇದು ಹಂಗೆ ಉಳೀತು, ಅದನ್ನು ಇವತ್ತು ತೆಗೆದ್ಬಿಟ್ಟು ಸೊಪ್ಪು ಪಲ್ಯ ಮಾಡಿದ್ದೀನಿ, ಮೊಟ್ಟೆ ಹಾಕಿ.
ಮೊಟ್ಟೆ ಪಲ್ಯ ಆಯ್ತಾ, ಸೊಪ್ಪು.
ಹುರಿದಿದ್ದೀನಿ. ಇನ್ನೇನು ಮುಗೀತು ಇವತ್ತು ಕತೆ ಸೊಪ್ಪಿಂದು, ಇದು ಸಾಂಬಾರ್ದು.
ಸಾಂಬಾರ್ದು.
ಅಷ್ಟು ಚೆನ್ನಾಗಿರೋ ಸಾಂಬಾರು ಎಸೆಯೋಕ್ಕಾಗತ್ತಾ?
ಆಲ್ಮೋಸ್ಟ್ ಚೆನ್ನಾಗಿತ್ತು.
ಕಾರ್ನರಲ್ಲಿ ಚೆನ್ನಾಗಿ ಉಣ್ಕೊಬಂದವ್ರೆ ಮಧ್ಯಾಹ್ನ.
ಚೆನ್ನಾಗಿ ಉಂಡಿಲ್ಲ.
ಡಯಟ್ ಮಾಡ್ಕೊಂಬಂದೆ.
ಚಿಕನ್ ಕಬಾಬ್ ಹಾಕ್ಸ್ಕೊಂಡಿಲ್ಲ, ಚಿಕನ್ ಹಾಕ್ಸ್ಕೊಂಡಿಲ್ಲ, ಗೋಟಿ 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 ಗೊಜ್ಜು ಹಾಕ್ಸ್ಕೊಂಡೆ. ಲಾಸ್ಟ್ಗೆ ಇಷ್ಟು ಮೊಸರು ತಿಂದೆ.
ಮೊಸರನ್ನ ಮಾಡಿದ್ರಾ?
ಮೊಸರು ಮಾಡಿಲ್ಲ.
ಊಟ ಎಲ್ಲ ಮುಗೀತು. ಊಟ ಎಲ್ಲ ಮುಗಿದ ಮೇಲೆ ತಲೆಗೆ ಸ್ವಲ್ಪ ಎಣ್ಣೆ ಹಾಕೋಣ ಅಂತ ಅಂದ್ಬಿಟ್ಟು ಹಚ್ಚುತ್ತಾ ಇದ್ದೀನಿ. ನಾನು ತಲೆ ಬಾಚೋದೇ ಒಂದು ವಾರಕ್ಕೆ ಒಂದು ಸಲನೋ ಎರಡು ಸಲನೋ. ಅದು ಬಾಚ್ತೀನೋ ಇಲ್ವೋ, ಯಾವಾಗಾದರೂ ಒಂದೊಂದು ಸಲ ಹಿಂಗೆ ನೈಟು ಬಾಚ್ತೀನಿ ನಾನು. ಯಾಕೆಂದರೆ ಯಾವ ಹೇರ್ ಸ್ಟೈಲ್ನು ಮಾಡಲ್ಲ ಬೆಳಗ್ಗೆ ಟೈಮು, ಹಂಗೆ ಗಂಟು ಹಾಕೊಂಡು ಹೋಗ್ಬಿಡ್ತೀನಲ್ಲ ಅಂಗಡಿಗೆ, ಹಂಗಾಗಿ ತಲೆ ಬಾಚೋ ಐಡಿಯಾನೇ ಇರಲ್ಲ. ಸುಮ್ಮನೆ ಹಂಗೆ ಗಂಟು ಹಾಕೊಳ್ಳೋದು, ಸಿಕ್ಕು ಒಡೆಯಲ್ಲ, ಹಂಗೆ ಇರುತ್ತೆ. ಹಾಗೆ ಸುಮ್ಮನೆ ಹಂಗೆ ಕೈಯಲ್ಲೇ ಬಳ್ದು ಬಿಡೋದು, ಹಿಂದೆ ಕಟ್ಕೊಳ್ಳೋದು, ಹಂಗೆ ಹೋಗೋದು ನಾನು. ಅದಕ್ಕೆ ಇವತ್ತು ಸ್ವಲ್ಪ ಎಣ್ಣೆ ಹಚ್ಚೋಣ ಅಂದ್ಬಿಟ್ಟು ತಲೆಗೆ ಎಣ್ಣೆ ಹಚ್ಚುತ್ತಾ ಇದ್ದೀನಿ. ಅಷ್ಟರೊಳಗೆ ನಮ್ಮ ಬೆಕ್ಕು ಬೇರೆ ಬಂದ, ಕರಿಗುಂಡ. ಅವನನ್ನು ಎತ್ಕೊಂಡು ಒಂದೆರಡು ನಿಮಿಷ ಸಮಾಧಾನ ಮಾಡಿದ್ರೆ ಆಮೇಲೆ ಹೋಯ್ತಾನೆ, ಇಲ್ಲಾಂದರೆ ಕೊಯ್ಯ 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 ಅಂತ ಇರ್ತಾನೆ ಯಾವಾಗಲೂ. ಇದು ಅಕ್ಕಿ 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 ಅಲ್ಲ, ಅನ್ನ ಮಾಡಿರ್ತೀನಲ್ಲ, ಅನ್ನದಲ್ಲಿ ಸ್ವಲ್ಪ ಅರ್ಧ ಬರ್ಧ ಬೆಂದಿರುತ್ತಲ್ಲ ಗಂಜಿ, ಆ ಗಂಜಿನ ಸ್ವಲ್ಪ ಆಡಿಸ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ ಮುಖಕ್ಕೆ ಹಚ್ಚೋಣ ಅಂದ್ಬಿಟ್ಟು. ಬೆಳಿಗ್ಗೆ ಆಡಿಸಿಟ್ಬಿಟ್ಟು ಫ್ರಿಜ್ಗೆ ಇಟ್ಬಿಟ್ಟಿದ್ದೀನಿ, ಬೆಳಗ್ಗೆ ಹಚ್ಚೋಕ್ಕಾಗಲ್ಲ ಅಂದ್ಬಿಟ್ಟು. ಅದನ್ನು ಇವಾಗ ತೆಗೆದ್ಬಿಟ್ಟು ಸ್ವಲ್ಪ ಹೊರಗಡೆ ಇಟ್ಟಿದ್ದೀನಿ, ಫುಲ್ ಐಸ್ ಆಗ್ಬಿಟ್ಟೈತೆ ಅದು. ಸ್ವಲ್ಪ ಹೊತ್ತು ಮುಖಕ್ಕೆ ಹಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಅದನ್ನು ಯಾರೋ ಹೇಳಿದರು ಟಿವಿಲಿ, ಅನ್ನ ಅರ್ಧ ಬರ್ಧ ಬೆಂದಿರುತ್ತಲ್ಲ, ಆ ಅನ್ನನ ಆಡಿಸ್ಬಿಟ್ಟು ಸ್ವಲ್ಪ ಹಾಲು ಹಾಕಿ ಆಡಿಸ್ಬಿಟ್ಟು ಅದನ್ನು ಮುಖಕ್ಕೆ ಹಚ್ಕೊಂಡ್ರೆ ಮುಖ ಸ್ವಲ್ಪ ಗ್ಲೋ ಬರುತ್ತೆ ಅಂತ ಹೇಳಿದರು. ಹಂಗಾಗಿ ಅದನ್ನು ನಾನು ಟ್ರೈ ಮಾಡ್ತಾಯಿದ್ದೀನಿ ಇವತ್ತು. ಬೆಳಗ್ಗೆ ಅನ್ನ ಮಾಡ್ತಾಯಿದ್ದಾಗ ಗಂಜಿ ಬಸೀತಾ ಇರಬೇಕಾದ್ರೆ ಗಂಜಿ ಬಿದ್ದೋಯ್ತು, ಅದರೊಳಗೆ ಅನ್ನ ಇತ್ತಲ್ಲ ಅದನ್ನು ಆಡಿಸಿ ಇಟ್ಕೊಂಡಿದ್ದೀನಿ. ನೋಡಿ, ನನಗೆ 2 ವರ್ಷಕ್ಕೆ ಇಷ್ಟು ಕೂದಲು, ನನ್ನ ತಲೆಯಲ್ಲಿ ಎಷ್ಟು ಕೂದಲೈತೋ ಅಷ್ಟೇ ಕೂದಲು ಹೊರಗಡೆ ಐತೆ. ಅದು ಈ ಎಲ್ಲ ಫುಲ್ ಹೊಟ್ಟೋಗೈತೆ ಕೂದಲು. ಅದನ್ನೆಲ್ಲ ಹಂಗೆ ಇಟ್ಟಿದ್ದೀನಿ, ಕೊಡೋಕ್ಕೆ ಹೊಟ್ಟೆ ಉರಿಯುತ್ತೆ. ಎಷ್ಟು ಎಣ್ಣೆ ಹಾಕಿ ಬೆಳೆಸಿದ್ರೂ ಅಷ್ಟೇ ವೇಸ್ಟು. ನನ್ನ ತಲೆಯಲ್ಲಿ ಎಷ್ಟೈತೆ ಅಷ್ಟು ಕೂದಲು ಆ ಕವರಲ್ಲೈತೆ ನೋಡಿ. ಫೇಸ್ಗೆ ಸ್ವಲ್ಪ ಹೊತ್ತು ಮಸಾಜ್ ಮಾಡಿಬಿಟ್ಟು ಸ್ವಲ್ಪ ಒಂದು 5 ನಿಮಿಷ ಮಲ್ಕೊಂಡಿದ್ದೆ. ಇವಾಗೆಲ್ಲ ಡ್ರೈ ಆಗೈತೆ. ಇವಾಗ ಇದನ್ನು ತೊಳಿತಾ ಇದ್ದೀನಿ. ಮಲ್ಕೊಬಿಟ್ಟಿದ್ದೀನಿ ಹಂಗೆ, ನಿದ್ದೆನೇ ಬಂದ್ಬಿಟ್ಟೈತೆ ಮಲ್ಕೊಂಡು. ತೊಳೆದ ಮೇಲೆ ಏನೋಪ್ಪ ಹಿಂಗೆ ಕಾಣಿಸ್ತೈತೆ ನನಗಂತೂ, ನಿಮ್ಗೆ ಹೆಂಗೆ ಕಾಣಿಸ್ತೈತೋ ಗೊತ್ತಿಲ್ಲ.
ಏನು ಹೇಳಿದ್ರು ಅಂದ್ಬಿಟ್ಟು ಟ್ರೈ ಮಾಡಿದೆ. ಅದಾದಮೇಲೆ ಇದು ರೋಸ್ ವಾಟರು, ಅದನ್ನು ಸ್ವಲ್ಪ ಸ್ಪ್ರೇ ಮಾಡ್ಕೊಂಡು ಹಾಗೆ ಮಲ್ಕೊತೀನಿ. ಇವತ್ತಿನ ಕತೆ ಮುಗೀತು ಇಷ್ಟು. ಬಾಯ್.